ನಮಸ್ತೆ ವೀಕ್ಷಕರೇ, ನಾನು Mythili, Mythili ಮಿರಾಕಲ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಯಾವ ಸಮಸ್ಯೆಗೆ ಯಾವ ದೀಪವನ್ನ ಯಾವ ದೇವಸ್ಥಾನದಲ್ಲಿ ಹಚ್ಚಿದರೆ ಯಾವ ಫಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಎಲ್ಲಾರು ಹೇಗಪ್ಪ ಅಂತಂದ್ರೆ ಪ್ರತಿ ಒಂದ್ ದೇವಸ್ಥಾನದಲ್ಲೂ ಇವ್ರು ಈ ದೇವಸ್ಥಾನದಲ್ಲಿ ಹೋಗಿ ದೀಪ ಹಚ್ತಾ ಇದಾರೆ, ನಾನು ಹೋಗಿ ಆ ದೇವಸ್ಥಾನದಲ್ಲಿ ದೀಪ ಹಚ್ತೀನಿ, ನನಗ್ ಫಲ ಸಿಗುತ್ತೆ. ಮತ್ತ ಇನ್ನೊಬ್ರು ಇನ್ನೊಂದ್ ದೇವಸ್ಥಾನದಲ್ಲಿ ಹಚ್ತಾ ಇದಾರೆ, ನಾನು ಅಲ್ಲಿ ಹೋಗ್ತೀನಿ. ಇದೇ ರೀತಿ ಆಗೋಗಿದೆ. ಪ್ರತಿಯೊಬ್ರು ಹೆಂಗೆ ಅಂದ್ರೆ ಒಬ್ರು ಒಂದ್ ದೇವಸ್ಥಾನಕ್ಕೆ ಹೋಗ್ತಾ ಇದಾರೆ ಅಂದ್ರೆ ಇನ್ನು ಮಿಕ್ಕ ಜನನು ಒಂದೇ ದೇವಸ್ಥಾನಕ್ಕೆ ಹೋಗಿ ದೀಪಗಳನ್ನ ಹಚ್ತಾ ಇದ್ದೀರಾ. ಹಾಗಂದ್ರೆ ದೀಪ ದೇವ್ರು ಫಲ ಕೊಡಲ್ವಾ ಅಂತಲ್ಲ, ಕೊಟ್ಟೆ ಕೊಡ್ತಾನೆ. ಆದ್ರೆ ಕೆಲವ್ರಿಗೆ ಬೇಗ ಆಗತ್ತೆ, ಕೆಲವ್ರಿಗೆ ನಿಧಾನ ಆಗುತ್ತೆ. ಆದ್ರೆ ಇವತ್ತು ಏನಪ್ಪಾ ಮಾಡಿ ಅಂತ ಹೇಳಿದ್ರೆ ನಾನು ಹೇಳೋದೇನು ಅಂದ್ರೆ, ಯಾರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಯಾರಿಗೆ ಒಂದು ಬಿಸ್ನೆಸ್ ಅಲ್ಲಿ ಹಾಕಿರ್ತೀರಾ ಅತಿ ಲಾಭ ಬಂದಿರಲ್ಲ, ಯಾರು ನೀವು ಯಾರಿಗಾದ್ರೂ ಹಣ ಕೊಟ್ಟಿರ್ತೀರಾ, ಯಾರು ಹಣ ವಾಪಸ್ ನಿಮಗ್ ಕೊಟ್ಟಿರಲ್ಲ, ಯಾವ್ದಾದ್ರು ಒಂದ್ ಪರಿಹಾರ ಅಂತೂ ಸಿಕ್ಕೇ ಸಿಗತ್ತೆ. ಅಂದ್ರೆ ಇವತ್ ಬರುತ್ತೋ ಇಲ್ಲ ಇನ್ನ ನಾಳೆ ಕೊಡ್ತಾರೋ ಏನೋ ಒಂದು ನಿಮ್ಗೆ ಅದರಿಂದ ಪರಿಹಾರ ಅಂತೂ ಸಿಕ್ಕೇ ಸಿಗುತ್ತೆ. ಯಾರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಹಣಕಾಸಿನ ಸಮಸ್ಯೆ ಇದ್ದವ್ರು ಬಂದು ತುಪ್ಪದ ದೀಪನ ಎರಡು, ಅಂದ್ರೆ ಎರಡನೇ ಮನೆ ಯಾವಾಗ್ಲೂ ಅಷ್ಟೇ ನಮ್ಮ ಲಗ್ನದಲ್ಲಿ ಕುಂಡ್ಲಿಯಲ್ಲಿ ಎರಡನೇ ಮನೆ ಬಂದು ಧನಸ್ಥಾನನೇ ಆಗಿರುತ್ತೆ. ಆ ಧನಸ್ಥಾನ ನಮ್ಗೆ ಕೆಟ್ಟಾಗ ಏನಾಗುತ್ತೆ, ಹಣಕಾಸಿಂದ ಬರೋದು ಸ್ವಲ್ಪ ಸ್ಟ್ರಕ್ ಕಟ್ ಆಗುವಂಥದ್ದು ಇರುತ್ತೆ. ನಿಮ್ಗೆ ಒಂದು ಲಗ್ನ ಗೊತ್ತಿರಲ್ಲ, ಒಂದು ದಶಾಭುಕ್ತಿಗಳು ಗೊತ್ತಿರಲ್ಲ, ಏನೇ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ. ಪ್ರತಿ ಶುಕ್ರವಾರ ಹೊತ್ತು ಪ್ರತಿ ಶುಕ್ರವಾರ ಬಂದು ಎಲ್ಲಾದ್ರೂ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ ಅಂತೂ ಇದ್ದೇ ಇರುತ್ತೆ. ಆ ಮಹಾಲಕ್ಷ್ಮಿ ಇರೋಂತ ಜಾಗದಲ್ಲಿ ನೀವು ಹೋಗಿ, ಅಂತ ದೇವಾಲಯಗಳಿಗೆ ಹೋಗಿ ಪ್ರತಿ ಶುಕ್ರವಾರ ಎರಡು ತುಪ್ಪದ ದೀಪನ, ಅಂದ್ರೆ ನಿಂಬೆಹಣ್ಣಿನಲ್ಲಿ ಎರಡು ತುಪ್ಪದ ದೀಪನ ಪ್ರತಿ ಶುಕ್ರವಾರ ಹಚ್ತಾ ಬನ್ನಿ. ಎಷ್ಟು ದಿವಸ ಹಚ್ಬೇಕು ಇದನ್ನ? ನೀವೊಂದ್ ಇಪ್ಪತ್ತೊಂದ್ ದಿವಸ, ನಲವತ್ತೆಂಟು ದಿವಸ. ಯಾಕೆಂದ್ರೆ ಇದು ನೀವ್ ಯಾವಾಗ್ಲೋ ದುಡ್ಡು ಕೊಟ್ಬಿಟ್ಟಿರ್ತೀರ ಯಾರಿಗೋ, ಅತಿ ಶೀಘ್ರದಲ್ಲಾಗ್ಲಿ ಅಂತಂದ್ರೆ ಅದಾಗೋ ಅಂತದಲ್ಲ. ಒಂದ್ ವರ್ಷ ಆಗಿರುತ್ತೋ, ಎರಡ್ ವರ್ಷ ಆಗಿರುತ್ತೋ, ಇಲ್ಲ ಇನ್ನು ತುಂಬಾ ದಿವಸ ಆಗಿರ್ಬೋದು, ಅಥವಾ ಏ ಯಾವಾಗ್ಲೂ ಕೊಟ್ಟಿ ಇದ್ ಮಾಡ್ಕೊಂಡಿರ್ತೀರ, ಅಥವಾ ನಿಮ್ಗೊಂದ್ ಹಣಕಾಸಿಂದ ಏನೋ ಒಂದ್ ಕೆಲ್ಸದಲ್ಲಿ ಬಂದಿರಲ್ಲ, ಒಂದ್ ಬಿಸ್ನೆಸ್ ಅಲ್ಲಿ ಬಂದಿರಲ್ಲ, ಅದು ನಿಮ್ಗೆ ಒಂದ್ ನಾಲ್ಕ್ ವಾರ ಐದ್ ವಾರ ಹಚ್ಚಿದ ತಕ್ಷಣ ನನ್ಗೆ ದುಡ್ಡು ಬಂದ್ಬಿಡ್ಬೇಕು ಅಂದ್ರೆ ಅದು ಆಗಲ್ಲ. ಈ ಅಟ್ಲೀಸ್ಟ್ ನೀವ್ ಒಂದ್ ಇಪ್ಪತ್ತೊಂದ್ ವಾರನಾದ್ರೂ ಹಚ್ಬೇಕು. ಆದಷ್ಟು ಅಂದ್ರೆ ಒಂದ್ ಮಂಡಲ ನಲವತ್ತೆಂಟು ದಿವಸ ಹಚ್ಚಿದ್ರೆ ಇನ್ನು ತುಂಬಾ ಶುಭ. ಆಗ್ಲಿಲ್ಲ ಅಂದ್ರೆ ಇಪ್ಪತ್ತೊಂದು ವಾರಗಳ ಕಾಲ ಆದ್ರೂ ನೀವು ಧೂಪ ದೀಪನ ಹಚ್ತಾ ಬರ್ಬೇಕಾಗತ್ತೆ. ಆದಷ್ಟು ಅದಕ್ಕೆ ಏನಪ್ಪಾ ಮಾಡ್ಬೇಕು ಅಂತಂದ್ರೆ ನೀವು ಮಲ್ಲಿಗೆ ಹೂವನ್ನ ಇಟ್ಕೊಬೇಕಾಗತ್ತೆ. ಮಹಾಲಕ್ಷ್ಮಿ ಯಾವಾಗ್ಲೂ ಪ್ರಿಯವಾಗಿರೋದ್ ಬಂದು ಮಲ್ಲಿಗೆ ಹೂವ ಅಥವಾ ತಾವ್ರೆ ಹೂವನ, ಎರಡು ತಾವ್ರೆ ಹೂವ ಇಟ್ಕೊಳ್ಳೋದು ಅಥವಾ ಮಲ್ಲಿಗೆ ಹೂವ ಇಟ್ಕೊಳೋದು ಆ ತಟ್ಟೆಯಲ್ಲಿ. ಅದ್ರ ಜೊತೆ ನೀವು ಆರತಿನ ಮಾಡಿದಾಗ ಮಹಾಲಕ್ಷ್ಮಿ ಸಂಪನ್ನಳಾಗ್ತಾಳೆ. ಅವಾಗ ನಿಮ್ಗೆ ಏನ್ ನಿಮ್ ಕಷ್ಟಗಳಿರುತ್ತೋ ಅದಕ್ಕೊಂದ್ ಪರಿಹಾರ ಅಂತೂ ಸಿಕ್ಕೇ ಸಿಗತ್ತೆ. ಪ್ರತಿ ಶುಕ್ರವಾರ ಬಂದು ನೀವು ಇದನ್ನ ಮಾಡ್ತಾ ಬನ್ನಿ.
ಇನ್ನ ವಿದ್ಯಾರ್ಥಿಗಳಿರ್ತಾರೆ, ಏನು ಒಂದು ಟೆಂತ್ ಎಸ್ ಎಲ್ ಸಿ ಇರೋಂಥವ್ರು, ಸೆಕೆಂಡ್ ಪಿ ಯು ಸಿ ಇರೋಂಥವ್ರು, ಅವರು ಅವರು ಕೂಡ ಅಷ್ಟೇ, ಎಲ್ಲಾರು ಎಲ್ಲಿ ದೀಪ ಹಚ್ತಾರೋ ಅವರು ನಾವು ಯಥಾ ಪ್ರಕಾರ ಹಂಗೆ ಹಚ್ಚಕ್ ಹೋಗ್ತೀವಿ ಅಂತಾರ ಅಲ್ಲ. ಆದಷ್ಟು ನೀವೇನಪ್ಪ ಮಾಡ್ಬೇಕು ಅಂತಂದ್ರೆ ಗುರುಗ್ರಹನ ಆರಾಧನೆ ಮಾಡ್ಬೇಕಾಗತ್ತೆ. ಅಂತಂದ್ರೆ ಒಂದು ರಾಘವೇಂದ್ರ ದೇವಸ್ಥಾನ ಅಥವಾ ಶಾ ನಿಮ್ಗೆ ದಕ್ಷಿಣಾಮೂರ್ತಿ, ತಪ್ಪಿದ್ರೆ ಸಾಯಿಬಾಬಾ, ಯಾವ್ದು ಗುರುಗ್ರಹ ಅಧಿಪತಿ ಆಗಿರ್ತಾನೋ ಅಂತ ದೇವಾಲಯಗಳಲ್ಲಿ ಹೋಗಿ ಐದು ದೀಪನ ಹಚ್ಬೇಕು. ಅಂದ್ರೆ ಮಕ್ಳು ವಿದ್ಯಾಭ್ಯಾಸದವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಐದು ದೀಪ ಐದು ದೀಪನ ಹಚ್ಬೇಕಾಗತ್ತೆ. ಐದು ದೀಪ ಏನಂದ್ರೆ ಅಲ್ಲಿಗೂ ನಿಂಬೆಹಣ್ಣು ದೀಪ ತಗೊಂಡೋಗ್ಬಿಡ್ಬಾರ್ದು, ಅಲ್ಲಿಗೂ ನಿಂಬೆಹಣ್ಣು ದೀಪ ತಗೊಂಡೋಗಿ ಹಚ್ಬಾರ್ದು. ಅಲ್ಲಿಗೆ ಏನ್ ಮಾಡ್ಬೇಕು ಅಂದ್ರೆ ಹಿಂದಿನ ದಿನನೇ ತುಪ್ಪದ ಬತ್ತಿ ಬರುತ್ತೆ, ಆ ತುಪ್ಪದ ಬತ್ತಿನ ನೀವು ಹಿಂದಿನ ದಿನ ತುಪ್ಪದಲ್ಲಿ ನೆನೆ ಹಾಕಿಟ್ಬಿಡ್ಬೇಕು. ನೆನೆ ಹಾಕಿಟ್ಟಿದ್ದನ್ನ ಒಂದು ಚಿಕ್ಕದು ಹಿತ್ತಾಳೆದು ತಾಮ್ರದ ಪ್ಲೇಟಲ್ಲಿ ತಗೊಂಡೋಗಿ ಆ ನೆನ್ಸಿರೋಂಥ ದೀಪನ ಐದು ಬತ್ತಿದು ತಗೊಂಡೋಗಿ ನೀವು ಪ್ರತಿ ಗುರುವಾರ ಹೊತ್ತು ಆರತಿ ಮಾಡ್ಬೇಕಾಗತ್ತೆ. ನಿಮ್ ಮಕ್ಳ ಕೈಲಾದ್ರೆ ಮಕ್ಳ ಕೈಲಿ ಮಾಡಿಸಿ, ಮಕ್ಳ ಕೈಲಿ ಆಗಲ್ಲ ಪಾಪ ಅವ್ರು ತುಂಬಾ ಏನಂದ್ರೆ ಓದ್ಕೊಳ್ಳೋದು ಹೋಮ್ವರ್ಕ್ ತುಂಬಾ ವರ್ಕ್ ಇರುತ್ತೆ ಅವ್ರಿಗೆ, ಓದೋದಕ್ಕೆ ಟೈಮ್ ಸಾಲ್ತಾ ಇಲ್ಲ ಅನ್ನೋಂಥವ್ರು ತಾಯಿದಿರೇ ಮಾಡ್ಬೋದು. ನೀವು ಪ್ರತಿ ಗುರುವಾರ ಹೋಗಿ ನೀವು ಅಲ್ಲಿ ದಕ್ಷಿಣಾಮೂರ್ತಿ, ರಾಘವೇಂದ್ರ, ತಪ್ಪಿದ್ರೆ ಸಾಯಿಬಾಬಾ, ಈ ಗುರುಗ್ರಹ ಇರೋಂಥ ದೇವಸ್ಥಾನದಲ್ಲಿ ಆದಷ್ಟು ಐದು ತುಪ್ಪದ ದೀಪನ ಹಚ್ತಾ ಬನ್ನಿ, ಆರತಿ ಮಾಡ್ತಾ ಬನ್ನಿ. ಜೊತೆಗೆ ಆದಷ್ಟು ಕಡಲೆಕಾಳು ಕೂಡ ಇದ್ರೆ ಒಂದ್ ತಿಂಗ್ಳಿಗೆ ಒಂದ್ಸತಿನಾದ್ರೂ ತಗೊಂಡೋಗಿ ದೇವರಿಗೆ ಕೊಟ್ಟು ಅರ್ಚನೆ ಮಾಡಿಸಿ. ನೀವ್ ಎಷ್ಟ್ ದಿವಸ ಮಾಡ್ಬೇಕು? ನೀವು ಕೂಡ ಇಪ್ಪತ್ತೊಂದು ವಾರಗಳ ಕಾಲ ಮಾಡ್ಬೇಕಾಗತ್ತೆ. ಇನ್ನೇ ಇದೇ ವಿದ್ಯಾರ್ಥಿಗಳು ಬಂದು ಹೈಯರ್ ಎಜುಕೇಶನ್ ಮಾಡ್ಬೇಕು ಅಂತ ಯಾರಾದ್ರೂ ಇದ್ರೆ, ಹೈಯರ್ ಎಜುಕೇಶನ್ ಅಲ್ಲಿ ನಿಮ್ಗೆ ಏನಾದ್ರೂ ಒಂದು ಕನ್ಫ್ಯೂಸನ್ ಇದ್ರೆ, ಏನ್ ತಗೋಬೇಕು ಏನ್ ತಗೋಬಾರ್ದು ಅಂತ ಏನಾದ್ರೂ ಯಾರಿಗಾದ್ರೂ ಕನ್ಫ್ಯೂಷನ್ ಏನಾದ್ರೂ ಇತ್ತು ಅಂದ್ರೆ ಅವ್ರು ಏನಪ್ಪಾ ಮಾಡ್ಬೇಕು ಅಂದ್ರೆ ಅವರು ಕೂಡ ರಾಘವೇಂದ್ರನ್ ದೇವಸ್ಥಾನ, ದಕ್ಷಿಣಾಮೂರ್ತಿ, ಸಾಯಿಬಾಬನ್ ದೇವಸ್ಥಾನದಲ್ಲೇ ನೀವೇನ್ ಮಾಡ್ಬೇಕು ಅಂದ್ರೆ ಒಂಬತ್ತು ದೀಪಗಳನ್ನ ಹಚ್ಬೇಕಾಗತ್ತೆ. ಒಂಬತ್ತು ತುಪ್ಪದ ದೀಪವನ್ನ ಹಿಂದಿನ ದಿನನೇ ನೆನೆ ಹಾಕಿಟ್ಟು ಒಂಬತ್ತು ಒಂಬತ್ತು ಅಂದ್ರೇನೆ ಹೈಯರ್ ಎಜುಕೇಶನ್ ಆಗತ್ತೆ. ಹೈಯರ್ ಎಜುಕೇಶನ್ ಏನ್ ಮಾಡ್ಬೇಕು ಅಂತಿರ್ತೀರೋ ಅವರೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಒಂಬತ್ತು ತುಪ್ಪದ ದೀಪನ ತಗೊಂಡೋಗಿ ದೇವರಿಗೆ ಆರತಿ ಮಾಡ್ಬೇಕಾಗತ್ತೆ. ನೀವು ಅಷ್ಟೇ ಒಂದ್ ಇಪ್ಪತ್ತೊಂದ್ ದಿನ, ಇಪ್ಪತ್ತೊಂದು ವಾರ, ತಪ್ಪಿದ್ರೆ ಒಂಬತ್ತು ವಾರ ಈ ತರನೇ ಮಾಡ್ತಾ ಬನ್ನಿ. ಅವಾಗ ಹೈಯರ್ ಎಜುಕೇಶನ್ಗೆ ನಿಮ್ಗೆ ಏನಾದ್ರು ಅಂದ್ರೆ ಈ ಕನ್ಫ್ಯೂಷನ್ ಅಲ್ಲಿ ಇರ್ತೀರ ಒಬ್ಬೊಬ್ರು, ಒಬ್ರು ಮಾಡ್ಲೇಬೇಕು ಅನ್ಕೊಂಡವ್ರು ಮಾಡ್ತಾರೆ. ಇಲ್ಲ ಇಂಜಿನಿಯರ್ಗೆ ಹೋಗೋದ, ಡಾಕ್ಟರ್ ಮೆಡಿಕಲ್ ಇದಕ್ ಹೋಗೋದ, ಅಥವಾ ಬೇಡ ಬಿ ಎಸ್ ಸಿ ಈ ತರ ಮಾಡೋದು ಅನ್ನೋಂಥವ್ರು ಯಾರು ಇರ್ತೀರ ಅಂಥವ್ರು ಹೈಯರ್ ಎಜುಕೇಶನ್ಗೆ ಹೋಗ್ಬೇಕು ಅನ್ನೋಂಥವ್ರಿಗೆ ಅವರಿಗೆ ಇದು ಒಂದ್ ಮಾರ್ಗ, ಏನೋ ಒಂದು ಸೂಚನೆ ಸಿಗತ್ತೆ ನಿಮ್ಗೆ. ಇಲ್ಲ ನಾವು ಸರಿಯಾದ ವೇನಲ್ಲಿ ಹೋಗ್ಬೇಕು ಅನ್ನೋಂಥದ್ದು ನಿಮ್ಗೊಂದ್ ಮಾರ್ಗ ಅಂತೂ ಸಿಗುತ್ತೆ. ಒಂಬತ್ತು ತುಪ್ಪದ ದೀಪವನ್ನ ನೀವು ಆರತಿ ಮಾಡ್ತಾ ಬನ್ನಿ. ಇನ್ನ ಯಾರೆಲ್ಲ ಮದ್ವೆ ಆಗ್ಬೇಕು, ಯಾರೆಲ್ಲ ಮದ್ವೆಗೆ ಸಫರ್ ಪಡ್ತಾ ಇದ್ದೀರಾ, ನಮ್ಗೆ ಹೆಣ್ ಸಿಗ್ತಾ ಇಲ್ಲ ಅಥವಾ ಒಂದು ಗಂಡ್ ಸಿಗ್ತಾ ಇಲ್ಲ, ಏನ್ ಅನ್ಕೊಂತಾ ಇರ್ತೀರಾ, ಆದಷ್ಟು ನೀವು ಯಾವ ದೇವಸ್ಥಾನದಲ್ಲಿ ದೀಪನ ಹಚ್ಬೇಕು ಅಂದ್ರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ಸೀತಾಮಾತೆ ಎಲ್ಲೋ ಇರೋ ಸೀತಾಮಾತೆನ ರಾಮನ ಹತ್ರ ತಂದು ಸೇರ್ಸಿದ್ ಬಂದು ಯಾರು? ಆಂಜನೇಯನೇ ಅಲ್ವಾ? ಹಾಗಾಗಿ ನೀವು ಆಂಜನೇಯನ ದೇವಸ್ಥಾನದಲ್ಲಿ ಬಂದು ಏಳು ದೀಪವನ್ನ, ಏಳು ದೀಪ ಅಂದ್ರೆ ಬೆಲ್ಲದಲ್ಲಿ ನೀವು ಏಳು ತುಪ್ಪದ ದೀಪವನ್ನ ಪ್ರತಿ ವಾರ, ಪ್ರತಿ ಮಂಗಳವಾರ ಸಂಜೆನಾದ್ರೂ ಹಚ್ಬೋದು, ಬೆಳಗ್ಗೆನಾದ್ರೂ ಹಚ್ಬೋದು, ನಿಮ್ಗೆ ಹೆಂಗ್ ಅನುಕೂಲ ಬರುತ್ತೋ ಹಂಗೆ. ಆದಷ್ಟು ನೀವು ಪ್ರತಿ ಮಂಗಳವಾರ ಬಂದು ಏಳು ಬೆಲ್ಲದ ದೀಪದಲ್ಲಿ ಪ್ರತಿ ವಾರ ಹಚ್ತಾ ಬರ್ಬೇಕಾಗತ್ತೆ. ನೀವು ಎಷ್ಟು ವಾರ ಹಚ್ಬೇಕಾಗತ್ತೆ ಅಂತಂದ್ರೆ ಆದಷ್ಟು ನೀವು ಒಂಬತ್ತು ವಾರಗಳನ್ನ ಹಚ್ತಾ ಬನ್ನಿ. ಒಂದ್ ನೀವ್ ಏನಪ್ಪಾ ಹಚ್ಬೇಕು ಅಂದ್ರೆ ತಟ್ಟೆನಲ್ಲಿ ದೀಪ ಹಚ್ಚುವಾಗ ಸ್ವಲ್ಪ ತುಳಸಿಯನ್ನ ಇಟ್ಕೊಂಡು ಹಚ್ಚಿ. ತುಳಸಿಯನ್ನ ಇಟ್ಕೊಂಡು ಹಚ್ಚಿದಾಗ ಏನಾಗತ್ತೆ ಅಂದ್ರೆ ಆ ಆರತಿ ಮಾಡಿದ್ಮೇಲೆ ಆ ತುಳಸಿನ ತಗೊಂಡೋಗಿ ಆಂಜನೇಯನ ಪಾದದಲ್ಲಿ ಹಾಕಿದಾಗ ನೀವು ಏನ್ ಸಂಕಲ್ಪ ಇರುತ್ತೋ ಅದು ಆಂಜನೇಯನ್ ಮುಟ್ಟುತ್ತೆ. ಅವಾಗ ನಿಮ್ ಸಂಕಲ್ಪಕ್ಕೆ ಒಂದು ಪರಿಹಾರ ಸಿಗುತ್ತೆ. ನಿಮ್ಗೆ ಏನ್ ಮದ್ವೆನಲ್ಲಿ ತಡೆ ಆಗ್ತಾ ಇರುತ್ತೋ ಅಥವಾ ಮದ್ವೆನಲ್ಲಿ ಏನಾದ್ರೂ ಹುಡುಕ್ತಾ ಇದ್ರೆ ನಿಮ್ಗೆ ಸೆಟ್ ಆಗ್ತಾ ಇಲ್ವೋ, ಅದ್ರಿಂದ ನಿಮ್ಗೆ ಆದಷ್ಟು ಆ ತಡೆನ ನಿವಾರಣೆ ಆಗ್ತಾ ಬರುತ್ತೆ. ಆಂಜನೇಯನಿಗೆ ಒಂಬತ್ತು ವಾರಗಳ ಕಾಲ ಬೆಲ್ಲದ ದೀಪನ ಹಚ್ತಾ ಬನ್ನಿ ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ಕೆಲ್ಸ ಹುಡುಕ್ತಾ ಇರ್ತೀರಾ ಅವ್ರು ಏನಪ್ಪಾ ಮಾಡ್ಬೇಕು ಅಂದ್ರೆ ಜಾಬ್ ಏನಾದ್ರು ಕೆಲ್ಸದಲ್ಲಿ ಚೇಂಜ್ ಮಾಡ್ಬೇಕು ಅಂದ್ರೆ ಐದು ದೀಪವನ್ನ ಹಚ್ಬೇಕಾಗತ್ತೆ. ಯಾರಿಗ್ ಹಚ್ಬೇಕು? ಗಣೇಶನಿಗೆ, ವಿಘ್ನ ನಿವಾರಕನಿಗೆ. ಆದಷ್ಟು ನೀವು ಐದು ಬೆಲ್ಲದ ದೀಪವನ್ನ ಗಣೇಶನಿಗೆ ಪ್ರತಿ ಬುಧವಾರ, ಪ್ರತಿ ಬುಧವಾರ ತಪ್ಪಿದ್ರೆ ಪ್ರತಿ ಭಾನುವಾರಗಳ ಕಾಲ ಭಾನುವಾರದೊತ್ತು ನೀವು ಗಣೇಶನಿಗೆ ದೀಪನ, ಬೆಲ್ಲದ ದೀಪನ ಹಚ್ತಾ ಬನ್ನಿ. ಅದ್ರಲ್ಲಿ ಒಂಚೂರು ಗರ್ಕೆನ ಇಟ್ಟು ಐದು ವಾರ ಜಾಬ್ ಚೇಂಜ್ ಮಾಡ್ಬೇಕು ಅನ್ನೋರು ಐದು ವಾರ ಐದು ಬೆಲ್ಲದ ದೀಪವನ್ನ ಹಚ್ತಾ ಬನ್ನಿ. ಎಷ್ಟು ದಿವಸಗಳ ಕಾಲ ಅಂತಂದ್ರೆ ನೀವು ಒಂದ್ ಒಂಬತ್ತು ವಾರ ಗಣೇಶನ್ಗೆ ಹಚ್ತಾ ಬನ್ನಿ. ಇನ್ನು ಕೆಲ್ಸ ಹುಡುಕ್ತಾ ಇದ್ದೀರಾ, ಕೆಲ್ಸ ಯಾರಿಗೆಲ್ಲ ಸಿಗ್ತಾ ಇಲ್ವೋ ಅವರು ಹತ್ತೊಂಬತ್ತು ದೀಪವನ್ನ ಹಚ್ತಾ ಬರ್ಬೇಕಾಗತ್ತೆ. ಒಂದ್ ಹತ್ತೊಂಬತ್ತು ಬೆಲ್ಲದ ಹಚ್ಚ ತಗೊಂಡು ಆದಷ್ಟು ಏನ್ ಕೆಲ್ಸದಲ್ಲಿ ನಿಮ್ಗೆ ವಿಘ್ನ ಅಂದ್ರೆ ಒಂದ್ ಕೆಲ್ಸಕ್ಕೆ ಹೋಗ್ತೀರಾ, ಇಂಟರ್ವ್ಯೂ ಕೊಡ್ತೀರಾ, ಆ ಇಂಟರ್ವ್ಯೂನಲ್ಲಿ ಪಾಸ್ ಆಗೋದಕ್ಕಾಗಲ್ಲ, ಎಲ್ಲ ಆಗಿರುತ್ತೆ, ಇನ್ನೇನು ನಿಮ್ಗೆ ಹೇಳ್ತೀವಿ ಅಂತಾರೆ ಆದ್ರೆ ಹೇಳೋದಿಲ್ಲ, ಅಥವಾ ಯಾವ್ದೋ ಒಂದ್ ಕೆಲ್ಸ ಹುಡ್ಕೊಂಡಿರ್ತೀರಾ, ಆ ಕೆಲ್ಸ ಕೂಡ ಆಗಲ್ಲ ಅಂತ ಯಾರ್ ಸಫರ್ ಪಡ್ತಾ ಇರ್ತೀರೋ ಅಂಥವ್ರೆಲ್ಲ ಗಣೇಶನ ದೇವಸ್ಥಾನದಲ್ಲಿ ಹೋಗಿ ಹತ್ತೊಂಬತ್ತು ದೀಪವನ್ನ ಹಚ್ತಾ ಬನ್ನಿ. ನೀವು ಕೂಡ ಒಂಬತ್ತು ವಾರಗಳ ಒಂಬತ್ತು ವಾರ ಅಂದ್ರೆ ವಾ ಪ್ರತಿ ವಾರನೂ ನೀವು ಗರ್ಕೆನ ಜೊತೆಗ್ ತಗೊಂಡೋಗಿನಿ ದೀಪ ಹಚ್ಬೇಕು. ದೀಪ ಎಲ್ಲ ಹಚ್ಚಿ ಆರತಿ ಆದ ನಂತರ ಆ ಗರ್ಕೆನ ಗಣೇಶನ್ ಕೊಡಿ, ಗಣೇಶನ್ಗ ಇಟ್ಟು ಅರ್ಚನೆ ಮಾಡ್ತಾರ ಅವರು. ಇನ್ನು ಯಾರೆಲ್ಲ ಮನೆ ಕಟ್ಬೇಕು ಅಥವಾ ಒಂದ್ ಸೈಟ್ ತಗೋಬೇಕು ಅಥವಾ ಒಂದು ಮನೆ ಜಾಗ ಚೇಂಜ್ ಮಾಡ್ಬೇಕು, ನಾನೊಂದ್ ಮನೆ ಬೋಗಿ ಕುಡುಕ್ತಾ ಇದ್ದೀನಿ, ಮನೆ ಸಿಗ್ತಾ ಇಲ್ಲ, ಒಂದ್ ಬಾಡಿಗೆಗೆ ಹೋಗ್ಬೇಕು ಅಂತ ಇದ್ದೀನಿ, ನಾನು ಅನ್ಕೊಂಡಂತ ಮನೆ ಸಿಗ್ತಾ ಇಲ್ಲ, ಅನ್ಕೊಂಡಂತ ಜಾಗ ಸಿಗ್ತಾ ಇಲ್ಲ ಅಂತ ಯಾರು ಸಫರ್ ಪಡ್ತಾ ಇದ್ದೀರೋ ಅವರೆಲ್ಲ ಏನಪ್ಪ ಯಾವ ದೇವಸ್ಥಾನದಲ್ಲಿ ಹೋಗಿ ದೀಪ ಹಚ್ಬೇಕು ಅಂದ್ರೆ ವಾರಾಹಿ ದೇವಸ್ಥಾನ ಅಂದ್ರೆ ವಾರಾಹಿ ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ. ಇಲ್ಲ ಭೂವರಹ ದೇವಸ್ಥಾನ, ಇಲ್ಲ ವಾರಾಹಿ ಅಮ್ಮನ ದೇವಸ್ಥಾನ ತಪ್ಪಿದ್ರೆ ಭೂವರಹ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ನೀವು ಪ್ರತಿ ಬುಧವಾರ ಪ್ರತಿ ಬುಧವಾರ ಹೋಗಿ ಅಲ್ಲಿ ದೀಪ ಹಚ್ತಾ ಬನ್ನಿ. ನೀವು ಕೂಡ ಅಷ್ಟೇ ಬೆಲ್ಲದಲ್ಲಾದ್ರೂ ದೀಪ ಹಚ್ಬೋದು, ಅದ್ರಲ್ಲಿ ನಿಂಬೆಹಣ್ಣಲ್ಲಿ ಬೇಡ, ಬೆಲ್ಲದಲ್ಲೇ ದೀಪ ಹಚ್ತಾ ಬನ್ನಿ. ಅಂದ್ರೆ ಅಲ್ಲಿ ಹೆಂಗೆ ಅಂತಂದ್ರೆ ನಾಲ್ಕು ಬೇಡ, ಎರಡು ಅಥವಾ ಒಂಬತ್ತು ಅಥವಾ ಐದು, ನಿಮ್ಗೆ ಎಷ್ಟು ಆಗುತ್ತೋ. ಎರಡು ದೀಪ ಹಚ್ಚಕ್ ಸ್ಟಾರ್ಟ್ ಮಾಡ್ತೀವಿ, ಎರಡೇ ಸ್ಟಾರ್ಟ್ ಮಾಡಿ. ಇಲ್ಲ ಆಗಲ್ಲ ಅಂದ್ರೆ ಐದು ಹಚ್ಚಿ, ಇಲ್ಲ ಒಂಬತ್ತು ಹಚ್ಚಿ. ಇದನ್ನ ಭೂವರಹ ಸ್ವಾಮಿ ಅಥವಾ ವಾರಾಹಿ ಅಮ್ಮನ ದೇವಸ್ಥಾನದಲ್ಲಾದ್ರೂ ಹಚ್ತಾ ಬನ್ನಿ. ಒಂಬತ್ತು ವಾರಗಳ ಕಾಲ ನೀವು ದೀಪ ಹಚ್ತಾ ಬನ್ನಿ. ಅಟ್ಲೀಸ್ಟ್ ನಿಮ್ಗೆ ಏನೋ ಒಂದು ಜಾಗ ಸಿಗೋದಕ್ಕೆ ಏನೋ ಒಂದು ಯಾರಿಂದಾದ್ರೂ ಒಂದು ಸಹಾಯ ಸಿಗೋ ಅಂಥದ್ದು ಒಂದೇನೋ ಒಂದು ನಿಮ್ಗೆ ಆಗುತ್ತೆ. ಈ ಇಷ್ಟು ದೀಪನ ನಾನು ಏನು ಹೇಳಿದ್ದೀನೋ ಅದನ್ನ ಮಾಡ್ತಾ ಬನ್ನಿ. ಆದಷ್ಟು ನಿಮ್ಗೆ ಇದರಿಂದ ಒಂದು ಒಳ್ಳೆ ಫಲ ಅಂತ ಅಂತೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಇನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ನು ಹೆಚ್ಚು ವಿಷಯಗಳೊಂದಿಗೆ ಭೇಟಿಯಾಗೋಣ. ಇನ್ನು ಏನಾದ್ರೂ ನಿಮ್ಗೆ ಹೆಚ್ಚಿನ ಸಮಸ್ಯೆಗಳು ಯಾವುದೇ ಒಂದು ಇದಕ್ಕೆ ಕೆಳಗಡೆ ಹೋಗ್ತಾರ ಅಂತ ನಂಬರ್ಗೆ ಸಂಪರ್ಕಿಸಿ. ವಂದನೆಗಳು.